ಸಿರಿಯಾ ಪತನವಾಗಿ ಮೂರನೇ ವಿಶ್ವಯುದ್ಧ ನಡೆಯುತ್ತಾ? ಏನಿದು ವಂಗ ಭವಿಷ್ಯ? ಯುರೋಪ್ ಕಲಹದಿಂದ ಸರ್ವನಾಶವಾಗುತ್ತಾ? ಅನ್ಯಗ್ರಹ ಜೀವಿಗಳ ಭೇಟಿ, ಕ್ಯಾನ್ಸರ್ಗೆ ಮದ್ದು, ಏನೆಲ್ಲ ನಡೆಯುತ್ತೆ 2025ರಿಂದ? 2025ರಲ್ಲಿ ಜಗತ್ತಿಗೆ ಕಾದಿದೆಯಾ ಕಂಟಕ? ಮುಸ್ಲಿಮರ ಪ್ರಭಾವ ಹೊಂದುವ ರಾಷ್ಟ್ರ ಯಾವುದು? ಏನಿದೆ ಬಾಬಾ ವಂಗ ಭವಿಷ್ಯವಾಣಿ?
ಎಲ್ಲೆಡೆ ಅನಿರೀಕ್ಷಿತ ಮಳೆ ಹೆಚ್ಚಾಗ್ತಾ ಇದೆ, ಚಂಡಮಾರುತ ಅಪ್ಪಳಿಸುತ್ತಿದೆ. ಈ ನಡುವೆ ಬಾಬಾ ವಂಗ ಹೇಳಿದ ಭವಿಷ್ಯ ನೆನಪಾಗ್ತಾ ಇದೆ. ಹಾಗಾದರೆ ಬಾಬಾ ವಂಗ ಹೇಳಿದ ಭವಿಷ್ಯವಾಣಿ ಏನು? 2025ರಲ್ಲಿ ಏನಾಗುತ್ತೆ? ಪ್ರಪಂಚದಲ್ಲಿ ನಡೆಯುವ ಆ ಕಹಿ ಘಟನೆಗಳು ಯಾವ್ಯಾವು? ಬಾಬಾ ವಂಗ ನುಡಿದ ಆಘಾತಕಾರಿ ಭವಿಷ್ಯವೇನು? ಬಾಬಾ ವಂಗ ಈ ಹೆಸರು ಕೇಳುತ್ತಿದ್ದಂತೆ ನೆನಪಿಗೆ ಬರೋದು ಇವರ ಭವಿಷ್ಯವಾಣಿಗಳು. ಹೌದು, ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾಗಿರುವ ಬಲ್ಗೇರಿಯಾದ ಬಾಬಾ ವಂಗ. ಇವರು ನುಡಿದಿರುವ ಅನೇಕ ಭವಿಷ್ಯವಾಣಿಗಳು ನಿಜವಾಗಿವೆ. ಬಾಬಾ ವಂಗ ಬಲ್ಗೇರಿಯಾದ ಪ್ರವಾದಿ. ಇವರ ಮೂಲ ಹೆಸರು ವಚೇಲಿಯಾ ಪಾಂಡೇವಾ ಡಿಮ್ಯಾಟ್ರೋ. ಇವರು 1911ರಲ್ಲಿ ಜನಿಸಿದರು. ಇವರು 12ನೇ ವಯಸ್ಸಿನಲ್ಲಿ ಇದ್ದಾಗ ಚಂಡಮಾರುತದಿಂದಾಗಿ ಉಂಟಾಗಿದ್ದ ಧೂಳಿನಿಂದ ಇವರು ಶಾಶ್ವತವಾಗಿ ಇವರ ದೃಷ್ಟಿಯನ್ನು ಕಳೆದುಕೊಳ್ತಾರೆ. ಇದಾದ ನಂತರ ವಂಗಾರವರು ಭವಿಷ್ಯದ ಬಗ್ಗೆ ಹೇಳೋಕೆ ಶುರು ಮಾಡ್ತಾರೆ. ಯುರೋಪ್ ಮತ್ತು ರಷ್ಯಾದಲ್ಲಿ ಇವರನ್ನ ಸಂತ ಅಂತ ಕೂಡ ಗೌರವಿಸ್ತಾರೆ. ಇವರು 85ನೇ ವಯಸ್ಸಿನಲ್ಲಿ ಅಂದರೆ 1996ರಲ್ಲಿ ನಿಧನ ಹೊಂದುತ್ತಾರೆ. 5079 ವರ್ಷದವರೆಗಿನ ಭವಿಷ್ಯವನ್ನ ಇವರು ಬರೆದಿಟ್ಟಿದ್ದಾರೆ. ಇವರು ಈಗಾಗಲೇ ಯಾವ ಯಾವ ವರ್ಷದಲ್ಲಿ ಯಾವ ಯಾವ ದೇಶಕ್ಕೆ ಏನಾಗಲಿದೆ, ಪ್ರಪಂಚದ ಭವಿಷ್ಯ ಏನೆಂಬುದನ್ನ ಬರೆದಿಟ್ಟಿದ್ದಾರೆ. ಈಗಲೂ ಇವರ ಭವಿಷ್ಯಕ್ಕೆ ಬಹಳ ಮಹತ್ವ ಇದೆ. ಅಮೆರಿಕದ ಮೇಲೆ ಉಗ್ರರ ದಾಳಿ, ಕೋವಿಡ್ ಸಾಂಕ್ರಾಮಿಕ ರೋಗ, ಜಲಪ್ರಳಯ, 2004ರ ಸುನಾಮಿ ಎಲ್ಲ ನಿಜವಾಗಿದೆ. 2024ರ ಭವಿಷ್ಯದಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮೇಲೆ ಹತ್ಯೆಗೆ ಯತ್ನಿಸಲಾಗುತ್ತೆ ಅಂತ ಕೂಡ ಭವಿಷ್ಯ ನುಡಿದಿದ್ದರು. ಅದರಂತೆ ಪುಟಿನ್ ಮೇಲೆ ಹತ್ಯೆ ಯತ್ನಿಸಲಾಗಿತ್ತು. ಇತ್ತೀಚೆಗಷ್ಟೇ ವಂಗ ಡೊನಾಲ್ಡ್ ಟ್ರಂಪ್ ಬಗ್ಗೆ ನುಡಿದಿದ್ದ ಶಾಕಿಂಗ್ ಭವಿಷ್ಯವಾಣಿಯೊಂದು ಸಖತ್ ವೈರಲ್ ಆಗಿತ್ತು. ಇದೀಗ ಅವರು ಹೊಸ ವರ್ಷ 2025ರಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯಲಿದೆ, ಜಗತ್ತು ಅಂತ್ಯದತ್ತ ಸಾಗಲಿದೆ ಎಂಬ ಬಗ್ಗೆ ಭಯಾನಕ ಭವಿಷ್ಯ ನುಡಿದಿದ್ದಾರೆ.
ಹೌದು, ಜಗತ್ತಿನ ಭವಿಷ್ಯದ ಬಗ್ಗೆ ಬಹಳ ನಿಖರವಾಗಿ ನಾಸ್ಟ್ರಡಾಮಸ್ ಭವಿಷ್ಯ ಹೇಳಿದ್ದಾರೆ. ಅವರನ್ನ ಬಿಟ್ಟರೆ ಬಾಬಾ ವಂಗ ಕೂಡ ಬಹಳ ನಿಖರವಾಗಿ ಹೇಳಿರುವ ಭವಿಷ್ಯ ನಿಜವಾಗಿದೆ. ಈಗ 2025ರ ಭವಿಷ್ಯದಲ್ಲಿ ಬಾಬಾ ವಂಗ ಅವರು ಏನು ಹೇಳಿದ್ದಾರೆ ಎಂದರೆ, 2025ರಲ್ಲಿ ಬಹಳ ದೊಡ್ಡ ದುರಂತ ನಡೆಯಲಿದೆಯಂತೆ. 2025ರಲ್ಲಿ ಯುರೋಪ್ನಲ್ಲಿ ಅನೇಕ ದುರಂತಗಳು ಸಂಭವಿಸಲಿದೆಯಂತೆ. ಉಕ್ರೇನ್ ಹಾಗೂ ರಷ್ಯಾದ ನಡುವಿನ ಯುದ್ಧದ ಜೊತೆ ಎರಡು ಬೇರೆ ರಾಷ್ಟ್ರಗಳ ನಡುವೆ ಯುದ್ಧ ನಡೆಯಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಅನ್ಯ ಗ್ರಹ ಜೀವಿಗಳ ಬಗ್ಗೆ ಅನೇಕ ಪ್ರಗತಿ ಕಾಣಲಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಯುರೋಪ್ ರಾಷ್ಟ್ರಗಳಲ್ಲಿ ಯುದ್ಧದಿಂದ ಅನೇಕ ಜನರು ಸಾವನ್ನಪ್ಪುತ್ತಾರೆ. ಪ್ಲೇಗ್ ಹಾಗೂ ಮುಂತಾದ ಸಾಂಕ್ರಾಮಿಕ ರೋಗದಿಂದ ಯುರೋಪ್ ರಾಷ್ಟ್ರ ಬಳಲಲಿದೆ ಅಂತ ಕೂಡ ಭವಿಷ್ಯ ನುಡಿದಿದ್ದಾರೆ. ನಾಸ್ಟ್ರಡಾಮಸ್ ಮತ್ತು ಬಾಬಾ ವಂಗ ಅವರು ಯುರೋಪ್ ರಾಷ್ಟ್ರದ ಭವಿಷ್ಯಕಾರರು ಮತ್ತು ಕಾಲಜ್ಞಾನಿಗಳು. ಇವರುಗಳು ಬರೆದಿಟ್ಟ ಕಾಲಜ್ಞಾನ ಇಂದಿಗೂ ಕೂಡ ನಿಜವಾಗ್ತಾ ಇದೆ ಅನ್ನೋದು ಪಾಶ್ಚಿಮಾತ್ಯ ರಾಷ್ಟ್ರದ ಜನಗಳ ನಂಬಿಕೆಯಾಗಿದೆ. ಆದರೆ ಈಗ 2025ರ ಭವಿಷ್ಯದ ಬಗ್ಗೆ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಮೂರನೇ ಮಹಾಯುದ್ಧ 2025ಕ್ಕೆ ನಡೆಯುತ್ತೆ. ಈ 2025ರಲ್ಲಿ ಘನಘೋರ ಯುದ್ಧ ನಡೆದು ಇಡೀ ಪ್ರಪಂಚದಲ್ಲಿ ಬಡತನ ತಾಂಡವವಾಡುತ್ತೆ ಅಂತ ಬರೆದಿಡಲಾಗಿದೆ. ಹಾಗಾದರೆ ಆ ಭವಿಷ್ಯ ಏನೆಂಬುದು ನೋಡೋಣ. ಬಲ್ಗೇರಿಯಾದ ಅಂಧ ಮಹಿಳೆ ಬಾಬಾ ವಂಗಾರವರ ಭವಿಷ್ಯವಾಣಿ ಇಂದಿಗೂ ನಿಜವಾಗ್ತಾ ಬಂದಿದೆ ಮತ್ತು ಅವುಗಳು ಸಾಬೀತಾಗಿವೆ ಕೂಡ. ಬಾಬಾ ವಂಗ ಅವರ ಭವಿಷ್ಯವಾಣಿ ಜನರಲ್ಲಿ ಬಹಳ ಕುತೂಹಲ ಮೂಡಿಸಿದೆ. ಈ ಹಿಂದೆ ಬಾಬಾ ವಂಗ ಅವರು ಅನೇಕ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. ಎರಡನೇ ಮಹಾಯುದ್ಧ, ಸುನಾಮಿ, ಭೂಕಂಪ, ನ್ಯೂಕ್ಲಿಯರ್ ವಾರ್ ಹೀಗೆ ಅನೇಕ ಭವಿಷ್ಯವಾಣಿಗಳು ನುಡಿದಿದ್ದಾರೆ. ಇನ್ನು 2043ಕ್ಕೆ ಯುರೋಪ್ ರಾಷ್ಟ್ರ ಮುಸ್ಲಿಂ ಆಳ್ವಿಕೆಗೆ ಒಳಪಡುತ್ತೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಹೌದು, ಬಾಬಾ ವಂಗ ಅವರು 2025ರ ಭವಿಷ್ಯವಾಣಿಯಲ್ಲಿ 2025ರ ಪ್ರಾರಂಭದಲ್ಲಿ ವಿನಾಶಗಳು ಶುರುವಾಗಬಹುದು ಎಂದು ಹೇಳಿದ್ದಾರೆ. ಈ ಭವಿಷ್ಯ ಜನಸಾಮಾನ್ಯರಲ್ಲಿ ಕಳವಳ ವ್ಯಕ್ತವಾಗಿದೆ. 2025ರ ವೇಳೆಗೆ ಯುರೋಪ್ ಖಂಡದಲ್ಲಿ ದೊಡ್ಡ ಜನಸಂಖ್ಯೆ ನಾಶವಾಗುವ ಸಂಭವವಿದೆ. ಯುರೋಪ್ ರಾಷ್ಟ್ರದಲ್ಲಿ ಒಂದು ದೊಡ್ಡ ಸಂಗ್ರಾಮ ಉಂಟಾಗಲಿದೆ. ಈ ಸಂಗ್ರಾಮದಲ್ಲಿ ಜನ ಅತಿ ಭಯಂಕರವಾಗಿ ಸಾವನ್ನಪ್ಪುತ್ತಾರೆ. 2043ರ ವೇಳೆಗೆ ಯುರೋಪ್ ರಾಷ್ಟ್ರ ಮುಸ್ಲಿಮರ ಆಳ್ವಿಕೆಗೆ ಒಳಪಡುತ್ತೆ ಅಂತ ವಂಗ ಭವಿಷ್ಯ ನುಡಿದಿದ್ದಾರೆ. 2076ರ ವೇಳೆಗೆ ಪ್ರಪಂಚಾದ್ಯಂತ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಅಂತ ಕೂಡ ಬರೆದಿಟ್ಟಿದ್ದಾರೆ. 2076ರ ವೇಳೆಗೆ ಇಡೀ ಪ್ರಪಂಚ ಮುಸ್ಲಿಂ ಆಳ್ವಿಕೆಗೆ ಒಳಪಡುತ್ತದೆ ಅಂತ ಕೂಡ ಬಾಬಾ ವಂಗ ಹೇಳಿದ್ದಾರೆ. ಈಗಾಗಲೇ ಯುರೋಪ್ ರಾಷ್ಟ್ರದಲ್ಲಿ ಮುಸ್ಲಿಮರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಕ್ರೈಸ್ತರು ಹಾಗೂ ಪ್ಯಾಲೆಸ್ತೀನರು ಕಡಿಮೆಯಾಗುತ್ತಿದ್ದಾರೆ. ಇದೇ ರೀತಿಯಾದರೆ 2043ರ ವೇಳೆಗೆ ಬಾಬಾ ವಂಗ ನುಡಿದಿರುವ ಹಾಗೆ ಯುರೋಪ್ ಖಂಡ ಮುಸ್ಲಿಂ ಆಳ್ವಿಕೆಗೆ ಒಳಪಡುವುದು ಖಂಡಿತ ಅಂತ ಹೇಳಲಾಗ್ತಾ ಇದೆ. 2025ರಿಂದ ಮಾನವೀಯತೆಯ ಅವನತಿ ಪ್ರಾರಂಭವಾಗುತ್ತೆ ಅಂತ ವಂಗ ಹೇಳಿದ್ದಾರೆ. ಯುರೋಪ್ ತುರಂತ ಸಂಗ್ರಾಮ ಪ್ರಾರಂಭವಾಗಲಿದೆ. ಇದು ದೊಡ್ಡ ವಿನಾಶ ಉಂಟಾಗುತ್ತೆ. ಇಲ್ಲಿ ಹೆಚ್ಚಿನ ಜನಸಂಖ್ಯೆ ಕುಸಿತ ಕಂಡುಬರುತ್ತದೆ. 2028ರ ವೇಳೆಗೆ ಮಾನವರು ಶುಕ್ರ ಗ್ರಹದಿಂದ ಶಕ್ತಿ ಪಡೆಯಲು ಪ್ರಯತ್ನಿಸುತ್ತಾರೆ. 2033ರಲ್ಲಿ ಹವಾಮಾನ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಕಾಣಲಿದ್ದು, ಮಂಜುಗಡ್ಡೆಗಳು ಕರಗುವುದರಿಂದ ಸಮುದ್ರ ಮಟ್ಟದಲ್ಲಿ ಏರಿಕೆ ಕಾಣಲಿದೆ. ಇದರಿಂದ ಬಹಳ ತೊಂದರೆ ಆಗಲಿದೆ ಅಂತ ವಂಗ ಭವಿಷ್ಯ ನುಡಿದಿದ್ದಾರೆ. ನೋಡಿದ್ರಲ್ಲ, ಇದು ಬಾಬಾ ವಂಗ ಭವಿಷ್ಯವಾಣಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಎಕ್ಸ್ಪ್ರೆಸ್ ನ್ಯೂಸ್.